MONEYMARGA YouTube ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ವಿಷಯದೊಂದಿಗೆ ಬರ್ತಾ ಇದ್ದೀನಿ. ಹಲವಾರು ವಿಷಯದೊಂದಿಗೆ ಹೊಸ ಹೊಸ ವಿಡಿಯೋ, ಹೊಸ ಹೊಸ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಜನರಲ್ ಆಗಿ ನೀವು ಕೇಳಿರ್ಬೋದು, ಒಂದು ಚಾರ್ಟಿಂಗ್ ಅಥವಾ ಜನರಲ್ ಸ್ಕ್ರೀನರ್ ನೋಡಿ ಬಳಸಿ ಫಂಡಮೆಂಟಲ್ಸ್ ಇರ್ಬೋದು ಅಥವಾ ಟೆಕ್ನಿಕಲ್ ಸಹಿತ ಸ್ಕ್ರೀನರ್ ಮುಖಾಂತರ, ಈ ಚಾರ್ಟಿಂಗ್ ಸ್ಕ್ರೀನರ್ ಮುಖಾಂತರ ಕಂಡುಹಿಡಿಬೋದು ಹೇಗೆ ಟ್ರೆಂಡ್ ಇದೆ, ಮಾರ್ಕೆಟ್ ಹೇಗೆ ಹೋಗ್ತಾ ಇದೆ, ಪರ್ಟಿಕ್ಯುಲರ್ ಸ್ಟಾಕ್ ಹೇಗೆ ಹೋಗ್ತಾ ಇದೆ, ಈ ಥರ ಒಂದು ಕಂಡುಹಿಡ್ಕೊಂಡು ಡೈಲಿ ಡೇ ಟ್ರೇಡ್ ಮಾಡೋರಿಗೆ ಒಂದಷ್ಟು ಲಾಭ ಮಾಡಲಿಕ್ಕೋಸ್ಕರ ಒಂದು ಕಂಡುಹಿಡಿತಾ ಇದೆ. ಸೊ ಬೇರೆ ಬೇರೆ ಆಪ್ಷನ್ಸ್ ಜನರಲ್ ಆಗಿ ಏನಾಗುತ್ತೆ ಅಂದರೆ, ಇಲ್ಲೊಂದು ಚಾರ್ಟ್ ತೋರಿಸ್ತಾ ಇದ್ದೀನಿ, ನ್ಯೂ ಇನ್ಶೂರೆನ್ಸ್ ಇಂಡಿಯಾದು. ನಾನು ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೆ. ಸೊ EMA ಅಂತದ್ದು ಬಹಳ ಒಂದು ಕ್ರಿಟಿಕಲ್ ರೋಲ್ ಪ್ಲೇ ಆಗುತ್ತೆ. ಮಲ್ಟಿ SMA ಹಾಕೊಂಡಿದ್ದೀನಿ ಸದ್ಯಕ್ಕೆ. ಇಲ್ಲಿ ನೋಡ್ತಿರ್ಬೋದು 10. ನಾನು ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಮಾಡ್ಕೊತೀನಿ, ಸೊ that ನಿಮಗೂ ಅರ್ಥ ಆಗ್ಬೋದು. ಇದು ಸೆಟ್ಟಿಂಗ್ಸ್ ಪ್ರತಿ ಸಲ ನಂಗೆ ಮರ್ತೋಗುತ್ತೆ ಸೇವ್ ಮಾಡಲಿಕ್ಕೆ. ಇದು ಉಲ್ಟಾ ಮಾಡಬೇಕು. 20, 40, 200 ಸ್ಟೈಲ್ ಹಾಗೆ 20ಗೆ ಗ್ರೀನು. ಇದು ಬೇರೆ ಬೇರೆ ನೀವು ಬಳಸ್ಬೋದು. ಬೇರೆ EMA ಬಳಸ್ಕೊಂಡು ನೀವು ವ್ಯವಸ್ಥೆ ಮಾಡ್ಕೊಬೋದು. ನಾನು ಇದನ್ನು ಕನ್ವೀನಿಯೆಂಟ್ ಅಂತ ಇದನ್ನು ಬಳಸ್ತಾ ಇದ್ದೀನಿ, ಈ ಪರ್ಟಿಕ್ಯುಲರ್ ಇಂಡಿಕೇಟರ್ನ. ನಿಮಗೆ ಸುಲಭ ಅನ್ಸೋದು ಅಥವಾ ಬೇರೆ ಒಂದು ಯಾವುದೋ ಇಂಡಿಕೇಟರ್ ಕನ್ವೀನಿಯೆಂಟ್ ಇದ್ದರೆ ಅದನ್ನು ಬಳಸ್ಬೋದು. ಸದ್ಯಕ್ಕೆ ನಾನಿದು ಬಳಸ್ತಾ ಇದ್ದೀನಿ. ನಾನು ಇಲ್ಲಿ ಹೇಳ್ದಂಗೆ 200 EMA ಸ್ವಲ್ಪ ಕೆಳಗಿದೆ, ಆಲ್ಮೋಸ್ಟ್ ಇಲ್ಲಿ 20 EMA touch ಆಗಿದೆ ಇಲ್ಲಿ. ಸೊ ಜನರಲ್ ರೂಲ್ ಏನಾಗುತ್ತೆ ಅಂದರೆ, ಒಂದು 20 EMA touch ಆಗೋದು ಅಥವಾ 40 EMA touch ಆಗೋದು, ಈ ಥರ ಒಂದು ಪರ್ಟಿಕ್ಯುಲರ್ ಯಾವುದಾದ್ರೂ ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆವರೇಜ್ ಏನಾದ್ರು ಟಚ್ ಆಗ್ತಿದೆ ಅಂದರೆ ಅಲ್ಲಿಂದ ಒಂದು ಬೈ ಅಥವಾ ಸೆಲ್ ಇನಿಷಿಯೇಟ್ ಆಗುತ್ತೆ ಅಂತ. ಸೊ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಹತ್ರ ಹತ್ರ ಬಂದಿತ್ತು, ಇಲ್ಲಿ ಸೆಲ್ ಎಲ್ಲ ಸ್ಟಾರ್ಟ್ ಆಗಿದೆ. ಬಟ್ ಮೊನ್ನೆ ಒಂದು ಮಾರ್ಕೆಟ್ ನೆಗೆಟಿವ್ ಇದ್ರು ಪರ್ಟಿಕ್ಯುಲರ್ ಸ್ಟಾಕ್ಸ್ಗಳು ಪಾಸಿಟಿವ್ ಆಗಿರುತ್ತೆ. ಎಸ್ಪೆಷಲಿ FMCG stock ಇರ್ಬೋದು ಅಥವಾ ಹೆಲ್ತ್ ಇಂಡಸ್ಟ್ರೀಸ್ದು ಅಥವಾ ಈ ಥರ ಇನ್ಶೂರೆನ್ಸ್ ಕಂಪ್ನಿಗಳು. ಸೊ ಇಲ್ಲಿ ನೋಡ್ಬೋದು, ಅವತ್ತಿನ ದಿವಸ ಒಂದು 219ಇಂದ 244 ತನಕ ಹೋಗಿದೆ ಅದೇ ದಿವಸದಲ್ಲಿ, ಒಂದು ವೀಕ್ ಇದೆ ಆ್ಯಕ್ಚುಲಿ.
ಡೈಲಿ ಚಾರ್ಟ್ ಹಾಕು, ಡೈಲಿ ಸಹಿತ ನೋಡ್ಬೋದು ನೀವು. ಈ ಪರ್ಟಿಕ್ಯುಲರ್ ಟಚ್ ಆಗ್ತಿದ್ದಂಗೆ ನಾನು ರೂಲ್ ಹೇಳಿದ್ದೇನೆಂದರೆ 40 EMA touch ಆಗ್ತಿದೆ ಇಲ್ಲಿ ಡೈಲಿ ಚಾರ್ಟಲ್ಲಿ 40, ವೀಕ್ಲಿ ಚಾರ್ಟಲ್ಲಿ 20 EMA ಆಗ್ತಿದೆ. ಸೊ ನನ್ನ 220 ಇಲ್ಲಿ ಆಲ್ಮೋಸ್ಟ್ 230ಯಿಂದ 244 ಹೋಗಿದೆ, 14 ರುಪೀಸ್ ಅಥವಾ ಇನ್ನೂ ಜಾಸ್ತಿನೇ ಹೋಗಿದೆ. ಇಲ್ಲಿ ಆಲ್ಮೋಸ್ಟ್ 250 ಹತ್ರ ಹತ್ರ ಹೋಗಿದೆ. ಸೊ ಈ ರೀತಿಯಾಗಿ ಒಂದು ಬೈ ಇದ್ದಾಗ, ಸೊ ಡೈಲಿ ಚಾರ್ಟ್ ನೋಡಿದಾಗ ನೋಡ್ಬೋದು ಇಲ್ಲಿ ಬೈಯಿಂಗ್ ಆಪ್ಷನ್ಸ್ ಬಂದಿದೆ, ವಾಲ್ಯೂಮ್ಸ್ ಇನ್ಕ್ರೀಸ್ ಆಗ್ತಾ ಇದೆ. ಇದು ಪರ್ಟಿಕ್ಯುಲರ್ ನೀವು ಯಾವುದಾದ್ರೂ ಯೂಸ್ ಮಾಡಿ, ನಾನು ಹೊಸ ಆಸಿಲೇಟರ್ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ ಕೆಳಗಡೆ. ಸೊ ನೀವು ಕನ್ಫರ್ಮ್ ಮಾಡ್ಕೊಬೇಕಾಗುತ್ತೆ ವಾಲ್ಯೂಮ್ಸ್ ಎಷ್ಟಿದೆ. ಮೇನ್ ಆಗಿ ಡೇ ಟ್ರೇಡ್ ಮಾಡೋರಿಗೆ ವಾಲ್ಯೂಮ್ಸ್ ಎಷ್ಟಿದೆ, ಸೆಲ್ ಆಗ್ತಿದೆಯಾ ಬೈ ಆಗ್ತಿದೆಯಾ ಅಂತ ನೋಡ್ಕೊಳ್ಳಿ. ಎವ್ರಿ ನಿಮ್ಮ ಮಿನಿಟ್ಸ್ಗಳು 3 ಮಿನಿಟ್ಸ್ ಅಂತ ತೊಗೊಬೇಕಾಗತ್ತೆ ಜನರಲ್ ಆಗಿ. ಸೊ ಆ ಟ್ರೆಂಡ್ ಸಹಿತ ನೀವು ನೋಡ್ತಾ ಇರಬೇಕು. ಇಲ್ಲಿ 3 ಮಿನಿಟ್ಸ್ ಹಾಕೊಂಡ್ರೆ ಅಥವಾ 5 ಮಿನಿಟ್ಸ್ ಹಾಕೊಂಡೋಣ. ಸೊ ಇಲ್ಲೆಲ್ಲ ಬೈ ಮಾಡ್ತಿದ್ದೀರಾ ಅಂದ್ಕೊಂಡಿದ್ರೆ ಪಾಸಿಟಿವ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದೆ ರೆಸಿಸ್ಟೆನ್ಸ್ ಸಪೋರ್ಟ್ ನೋಡ್ಕೊಬೇಕಾಗತ್ತೆ. ಸೊ ಇಲ್ಲೇನಾದರೂ ನೀವು ಬೈ ಮಾಡಿದರೆ 226 ಆಲ್ಮೋಸ್ಟ್ 247 ತನಕ ಹೋಗಿದೆ. ಸೊ ಆಲ್ಮೋಸ್ಟ್ 17 ರುಪೀಸ್ ಒನ್ ಡೇ ಅಲ್ಲಿ, ಮೋರ್ ದ್ಯಾನ್ 8-9%. ಸೊ ಇದು ಹೇಗೆ ಕಂಡುಹಿಡಿಬೋದು ಜನರಲ್ ಆಗಿ ಅಂತ ನೋಡಿದ್ರೆ, ನಾನು ಇಲ್ಲಿ ಎರಡು ಕಂಡೀಷನ್ ಕೊಟ್ಟಿದ್ದೀನಿ. ಇದು ಬೇರೆ ಸ್ಕ್ರೀನರಿಂದ ಕದ್ದಿರೋದು ಅಂತಾನೆ ಡೈರೆಕ್ಟ್ ಹೇಳ್ತೀನಿ, ಯಾಕಂದ್ರೆ ಕೋಡಿಂಗ್ ಸ್ವಲ್ಪ ಟ್ರಿಕ್ಕಿ ಇದು, ರೆಗ್ಯುಲರ್ ಸ್ಕ್ರೀನರ್ ಥರ ಇಲ್ಲ ಇದು. ನಾನು ರೆಫರೆನ್ಸ್ಗೆ ಒಂದಿಷ್ಟು ಬೇರೆ ಸ್ಕ್ರೀನರ್ ನೋಡಿ ಈ ವ್ಯಾಲ್ಯೂಸ್ ಚೇಂಜ್ ಮಾಡ್ಕೊಂಡೆ. ಸೊ ಇಲ್ಲೇನಾಗ್ತಿದೆ, ಫಸ್ಟ್ ಕಂಡೀಷನ್ ನಂದು EMA closing, daily closing ಏನಿದೆ ಅಬೋವ್ 40 ಡೇಸ್ಗಿಂತ ಜಾಸ್ತಿ ಇರಬೇಕು ಒಂದು ಕಂಡೀಷನ್ನು. ಇದರಲ್ಲಿ 95%ಗಿಂತ ಜಾಸ್ತಿ ಇರಬೇಕು ಅಂತ, ಅಂದರೆ 95 ಇಂದ ಅಬೋವ್ ಏನೇ ಇದ್ರು, ಮತ್ತು ಲೆಸ್ ದ್ಯಾನ್ 1.105% ಅಂದರೆ ನೀವು ಏನಾದರೂ ಹಿಂದಿನ ದಿವಸ 100 ಹೋಗಿದ್ರೆ ಅದ್ರ 5% ಏನಾದ್ರು ಜಾಸ್ತಿ ತೊಗೊಂಡ್ರೆ ಅದ್ರ ಹಿಂದಿಂದ 5% ಕಮ್ಮಿ ಮಾಡಿಕೊಂಡು ಇಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಒಂದು ಇದೊಂದು ಕಂಡೀಷನ್ ಹಾಕ್ಕೊಂಡಿದ್ದೀನಿ. ಎರಡು ಕಂಡೀಷನ್ ಮುಖ್ಯ ಆಗುತ್ತೆ ಇಲ್ಲಿ. ಜನರಲ್ ಆಗಿ ಯಾರು ಏನು ಹಾಕ್ತಾರೆ ಅಂದ್ರೆ ಇಲ್ಲಿ ನಂಬರ್ is equal to 1 ಅಂತ ಹಾಕ್ಬಿಡ್ತಾರೆ. ಅವತ್ತಿನ ಕ್ಲೋಸಿಂಗ್, ಹಿಂದಿನ ದಿವಸದ ಕ್ಲೋಸಿಂಗ್ ನೋಡಿಕೊಂಡು ಅಲ್ಲಿಂದ ಏನು ಕ್ಲೋಸ್ ಆಗಿದೆ, ಟಚ್ ಆಗಿದೆಯಾ ಇಲ್ವಾ ಅಂತ ಒಂದು ಕಂಡೀಷನ್ ಕೊಡ್ತಾರೆ. ಸೊ ಏನಾಗುತ್ತೆ, ಈ ಥರ ಬರೀ 1 ಅಂತ ಹಾಕೊಂಡಾಗ ನೀವು ಹಿಂದಿನ ದಿವಸ ಹಿಂದಿನ ರಾತ್ರಿ ಏನಾದರೂ ಇದನ್ನ ಚೆಕ್ ಮಾಡಿದ್ರೆ ಮಾರ್ಕೆಟ್ ಕ್ಲೋಸ್ ಆಗಿರುತ್ತಲ್ಲ, ಅದ್ರ ನಂತರ ಏನಾದ್ರು ಚೆಕ್ ಮಾಡ್ತಿದ್ರೆ ಬಿಫೋರ್ ಮಾರ್ಕೆಟ್ ಓಪನ್ ಮಾಡಿದಾಗ ಪ್ರೀವಿಯಸ್ ಟ್ರೇಡಿಂಗ್ಸ್ ಏನಿದೆಯಾ ಅದ್ರದ್ದು ವ್ಯಾಲ್ಯೂಸ್ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಇಲ್ಲೂ ಸಹಿತ ಹಾಗೆ ಆಗ್ತಾ ಇದೆ ಇಲ್ಲಿ. ಸೊ ಕೆಲವೆಲ್ಲ ಆಲ್ಮೋಸ್ಟ್ ಅದೇ ರೇಂಜಲ್ಲಿ ಇದರಲ್ಲಿ ಬರ್ತಾ ಇದೆ. ಸೊ ನಾನು ಈ ಥರ ರನ್ ಮಾಡಬೇಕಾಗುತ್ತೆ. ಇದನ್ನು ಶೇರ್ ಮಾಡಿದ್ದೀನಿ ಕೂಡ, ನೀವು ಬೇಕಾದರೆ ಸರ್ಚ್ ಮಾಡಿ MONEYMARGA daily intraday RSI EMA base ಅಂತ ಕೊಟ್ಟರೆ, ಸೊ ಈ ಎರಡು ಕಂಡೀಷನ್ ಮೇಜರ್ ಪ್ಲೇ ಆಗುತ್ತೆ. Closing must be 40 and below ಇರ್ಬೇಕು, ಸ್ವಲ್ಪ ನಿಯರೆಸ್ಟ್ 40 EMA. So ನಿಮಗೆ ಅಲ್ಲಿ ಟ್ರೆಂಡ್ ಆಮೇಲೆ ನೋಡಿಕೊಂಡು ನೀವು ಸ್ಟಾಪ್ ಲಾಸ್ ಅದೆಲ್ಲ ಇಟ್ಕೊಬೇಕಾಗತ್ತೆ. ಸ್ಟಾಪ್ ಲಾಸ್ ಮೆಥಡು ಸಹಿತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಗಾನ್ ಮೆಥಡಲ್ಲಿ ಇದು ಮಾಡುವಂಥದ್ದು. ಇಲ್ಲಿ ಇನ್ನೊಂದು ಕಂಡೀಷನ್ ಹಾಕಿರೋದು, third condition, volume should be greater than 50,000 ಅಂತ ಹಾಕಿದ್ದೀನಿ. ಕಮ್ಮಿ ವಾಲ್ಯೂಮ್ ಹಾಕ್ಬಿಟ್ರೆ ಏನಾಗುತ್ತೆ ಅಂದ್ರೆ ಬೈ ಏನೋ ಮಾಡ್ಬಿಡ್ತೀರಾ, ಬಟ್ ಸೆಲ್ ಮಾಡಕ್ ಹೋದಾಗ ಸ್ವಲ್ಪ ಕಷ್ಟ ಆಗ್ಬೋದು. ಇವನ್ ಇದನ್ನ 50,000 1 ಲ್ಯಾಕ್ ಮಾಡ್ಕೊಂಡ್ರು ತುಂಬಾ ಒಳ್ಳೇದಾಗುತ್ತೆ. ಇದು ಜಾಸ್ತಿ ಇದಷ್ಟು ಒಳ್ಳೇದು. ಇವನ್ ಇದನ್ನ ಮಾರ್ಕೆಟ್ ಕ್ಯಾಪಿಟಲ್ ನಾನು 800 ಕ್ರೋರ್ಸ್ ಅಂತ ಇಟ್ಕೊಂಡಿದ್ದೀನಿ. ಇದಕ್ಕೆ ಮಿನಿಮಮ್ ಒಂದು small cap ವ್ಯಾಲ್ಯೂ ಹಾಕೊಂಡು ಇಟ್ಟಿರುವಂಥದ್ದು 800 ಅಂತ ಇಟ್ಟಿರೋದು. 800ಗಿಂತ ಜಾಸ್ತಿ ಆದ್ರೆ ನಿಮಗೆ ಒಂದಿಷ್ಟು ಸಿಗದೆ ಇರ್ಬೋದು ಈ ಕಂಡೀಷನ್ ಅಲ್ಲಿ. ಯಾಕಂದ್ರೆ ಈ ಪರ್ಟಿಕ್ಯುಲರ್ ಮಾರ್ಕೆಟ್ ಬೌನ್ಸ್ ಆಗಿ ಒಂದು ಬುಲಿಶ್ ಆಗಿ ರನ್ ಆಗ್ತಿರುವಾಗ EMA 40 ಅಥವಾ 200 ಹತ್ರ ಹತ್ರ ಯಾವುದೂ ಇರ್ಲಿಕ್ಕಿಲ್ಲ ಅಷ್ಟೊಂದು. ಸೊ ಇನ್ನೊಂದು condition RSI must be greater. ಇದು ಬುಲ್ ಮಾರ್ಕೆಟ್ಗೆ ನಾನು ಹಾಕೊಂಡಿರುವಂಥದ್ದು 50 ಅಬೋವ್ ಅಂತ. ಇಲ್ಲಿ ಏನಾಗುತ್ತೆ ಅಂದರೆ RSI 50ಯಿಂದ ಅಬೋವ್ ಇದ್ರೆ ಒಂದು ಅಥವಾ ಒಂದು 70, 50ಯಿಂದ 70 ತನಕ ಒಂದು ಬೈ ನಿಮಗೆ ಸಿಗ್ನಲ್ ಸಿಗುವಂಥದ್ದು, ಒಂದು ಒಳ್ಳೆ ಬೈ ಸಿಗ್ನಲ್. 50ಯಿಂದ ಬಿಲೋ ಬಂದರೆ ಒಂದು ಸೆಲ್ ಸಿಗ್ನಲ್ ಥರ ಹೋಗುತ್ತೆ ಅದು. ಸೊ ಹಾಗಾಗಿ ಈ ಕಂಡೀಷನ್ನು ಅಡಿಷ್ನಲ್ ಹಾಕೊಂಡಿದ್ದೀನಿ. ಸೊ ಇದನ್ನು ಸೇವ್ ಮಾಡಿದ್ದೀನಿ. ರನ್ ಮಾಡಿದಾಗ ನಿಮಗೆ ಒಂದಿಷ್ಟು ರಿಸಲ್ಟ್ ಸಿಗುತ್ತೆ. ಪ್ರೆಸೆಂಟ್ಲಿ ನನಗೆ 385 ಸ್ಟಾಕ್ ಬಂದಿದೆ. 385ರಲ್ಲಿ 385 ನಾನು ನೋಡ್ಲಿಕ್ಕೆ ಆಗಲ್ಲ. ಇದರಲ್ಲಿ ನಿಮ್ಗೆ ಗೊತ್ತಿರೋ ಸ್ಟಾಕ್ ಮಾತ್ರ ಪ್ಲೇ ಮಾಡಿ, ಯಾವುದೋ ಒಂದು ಗೊತ್ತಿಲ್ಲದೆ ಇರೋವಂಥದ್ದು ಇಲ್ಲ ಅಂದರೆ ನೀವು ಮಾರ್ಕೆಟ್ ಕಂಡೀಷನ್ ಅಗೇನ್ ನೀವು ಜಾಸ್ತಿ ಕೊಡಬೇಕಾಗತ್ತೆ. ಇಲ್ಲಿ ಕ್ಯಾಪಿಟಲ್ 1000 ಥರ ಮಾಡ್ಕೊಬೇಕು, ಈ ಥರ ಎಲ್ಲ ಇದೆ ಕಂಡೀಷನ್. ಸೊ ಇಲ್ಲ ಅಂದರೆ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. 800ಗೆ ಇಡ್ತಿದ್ದೀನಿ, ಸೇವ್ ಅಂತ ಕೊಡ್ತೀನಿ. ಆಲ್ಮೋಸ್ಟ್ ಸೇವ್ ಆಗಿದೆ ಇದು. ಒನ್ ಮೋರ್ ಟೈಮ್ ಸೇವ್ ಮಾಡಿದೆ. ಸೊ ಇದು ಅವತ್ತಿಂದು ಫ್ರೈಡೆ ನಿನ್ನೆ ಏನಿತ್ತು 26th, Glenmark life science 8% ಇದು 8.5% ಸಿಕ್ಕಿದೆ. ನನಗೆ ಗ್ಲೆನ್ಮಾರ್ಕ್ ಲೈಫ್ ಸೈನ್ಸ್ ಅಷ್ಟು ಗೊತ್ತಿಲ್ಲ. ಮತ್ತು ವಾಲ್ಯೂಮ್ ಕೂಡ ಒಂದು 5 lakhs 80, it's not good. Even ಇದನ್ನ ಬೇಸಿಸ್ ಮೇಲೂ ನೀವು ಫಿಲ್ಟರ್ ಹಾಕೊಬೋದು, ಮೀನ್ಸ್ ಅಪ್ ಆ್ಯಂಡ್ ಡೌನ್ ಮಾಡ್ಕೊಬೋದು. ಸೊ ನೋಡಿ, ಒಂದು ಒಳ್ಳೆ ವಾಲ್ಯೂಮ್ ಸಿಗ್ತಾ ಇದೆ ಐಡಿಯಾದಲ್ಲಿ. ಬಟ್ ಇಲ್ಲೇನಾಗುತ್ತೆ, ಐಡಿಯಾದಲ್ಲಿ ತುಂಬ ಒಂದು ಇದು ಸಿಗಲ್ಲ ನಿಮಗೆ, ರೇಂಜ್ ಸಿಗಲ್ಲ, ಪ್ರೈಸ್ ರೇಂಜ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಸೊ ಇವನ್ ಪ್ರೈಸು ಜಾಸ್ತಿ ಬೇಕು ಅಂದರೆ ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ವಾಲ್ಯೂಮ್ ಸಹಿತ ಬೇಕು. ಕಂಡೀಷನ್ ಎರಡನ್ನೂ ಅಪ್ಲೈ ಮಾಡಿ ಇದೆಲ್ಲ ಮಾಡಿದ್ರೆ ಅದು ಎಕ್ಸೆಲಲ್ಲಿ ಫಿಲ್ಟರ್ ಇದನ್ನು ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಎಕ್ಸೆಲಲ್ಲಿ ಡೌನ್ಲೋಡ್ ಮಾಡಿದ್ಮೇಲೆ ಎರಡು ಫಿಲ್ಟರ್ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಒಂದೇ ಒಂದು ಫಿಲ್ಟರ್ ಅಪ್ಲೈ ಮಾಡೋಕ್ಕಾಗಂಥದ್ದು. ಸೊ ಇರಲಿ, ಸದ್ಯಕ್ಕೆ 8.5 ಈ ಪರ್ಸೆಂಟೇಜ್ ಬೇಸಿಸ್ ಮೇಲೆ ನಾನು ನೋಡೋಣ. ಸೊ ನನಗೆ ಈ 385 ಸ್ಟಾಕ್ ಗೊತ್ತಿಲ್ಲ ಇದು ನೋಡಲಿಕ್ಕೆ. ಸೊ ನನಗೆ ಏನು ಗೊತ್ತಿರೋದು ಬೇಸಿಕ್ಕಾಗಿ ಒಂದು ಒಳ್ಳೆ ಸ್ಟಾಕ್ಗಳು ಯಾವ್ದಾದಿದೆ ನೋಡೋಣ. ಸೊ ಟೆಕ್ ಮಹೀಂದ್ರ ಅವತ್ತು 7% ಸಿಕ್ಕಿತ್ತು ಮಾರ್ನಿಂಗಲ್ಲೇ. ಒಂದು ಹಿಂದಿನ ದಿವಸ ನಮಗೆ ಒಂದು ಒಳ್ಳೆ ಕ್ವಾರ್ಟರ್ಲಿ ರಿಸಲ್ಟ್ ಬಂದಿತ್ತು. ಇದು profit ತುಂಬ ಚೆನ್ನಾಗಿತ್ತು, ಇಯರ್ಲಿ ಇದು ಸಹಿತ ಚೆನ್ನಾಗಿದೆ. ಸೊ ಇದು ಜನರಲ್ ಇವ್ರದೇ ಒಂದು ಚಾರ್ಟ್ ನೋಡಿದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ ಇದು. ಸೊ ಒಂಥರ MACD ಹಾಕೊಂಡು ಇದು ಮಾಡಿದಾನೆ, ರಿಲೇಟಿವ್ ಸ್ಟ್ರೆಂತ್ ಅವಂದೇ ಇರುತ್ತೆ. ನನಗೆ ಇದ್ರ ಬದಲು ನಾನು trading ವ್ಯೂ ಕಂಫರ್ಟಬಲ್ ಆಗಿದ್ದೀನಿ. ಸೊ ಇದರಲ್ಲೇ ನೋಡ್ತಿದ್ದೀನಿ. ಫಸ್ಟಿಗೆ ನಾನು ತೋರಿಸ್ದಂಗೆ ನ್ಯೂ ಅಶೂರೆನ್ಸ್ ಇಂಡಿಯಾದ ಬಗ್ಗೆ ನೋಡೋಣ. ಈ ನ್ಯೂ ಇಂಡಿಯಾ ಅಶೂರೆನ್ಸ್ ಇದು ಇನ್ಶೂರೆನ್ಸ್ ಕಂಪ್ನಿ ಗೊತ್ತಿರ್ಬೋದು. ಸೊ ಮಾರ್ಕೆಟ್ ಓಪನ್ ಆದಾಗ ಸಮ್ವೇರ್ ಇಲ್ಲಿ ನೆಗೆಟಿವ್ ಅಲ್ಲಿ ಇತ್ತು ಅಂತ ಇಟ್ಕೊಳ್ಳೋಣ. ಇಲ್ಲಿ ಸಮ್ವೇರ್ ಇಲ್ಲಿ ಆಗಿದೆ ಓಪನ್, ಇಲ್ಲಿ ಆಲ್ಮೋಸ್ಟ್ ಟಚ್ ಆಗಿತ್ತು. ಇಲ್ಲಿ ನೀವು ಸ್ಟಾಪ್ ಲಾಸ್ ಹಾಕಿ, ಅದೇ ಹೇಳಿದ್ದಂಗೆ ಬೆಳಿಗ್ಗೆ ಗಾನ್ ಮೆಥಡಲ್ಲೇ ಒಂದು ಕಂಡಿಡ್ಕೊಳ್ಳಿ. Upper lower support and resistance ಏನಿದೆ ಅದನ್ನ ಕಂಡಿಡ್ಕೊಂಡು ಸ್ಟಾಪ್ ಲಾಸ್ ಸಹಿತ ಇಟ್ಕೊಳ್ಳಿ. ಸೊ ಇಲ್ಲಿ ಬೈ 226ಗೆ ಏನಾದ್ರು ಕೊಟ್ಟಿದ್ರೆ ಇಲ್ಲಿ ಸಪೋಸ್ ನೆಗೆಟಿವ್ ಹೋದ್ರು ಸಹಿತ ಒಂದು 212 ಈ ಥರ, ಮೀನ್ಸ್ 226 ಇಂದ ಒಂದು 5% ಅಂತ ಕೆಲವರು ಇಡ್ತಾರೆ. ಕೆಲವರು ತುಂಬ 5% ತುಂಬ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ರೆಗ್ಯುಲರ್ ಏನಿದೆ ಅದನ್ನೇ ಇಟ್ಬಿಟ್ಟು 226ಗೆ ಬಹುಶಃ ಗಾನ್ ಸ್ಕ್ವೇರಲ್ಲಿ ಒಂದು 221 ಕೊಟ್ಟಿರ್ಬೋದು. ಸೊ 221 ಹಿಟ್ ಆಗೋಕ್ಕೆ ಮುಂಚೆನೆ ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ, 225 ತನಕ ಬಂದಿದೆ ಇದು. 227 ಇಂದ 225 ಬಂದಿರೋದು ಅಷ್ಟೇ ಇದು. ಸೊ ಅಲ್ಲಿಂದ ಒಂದು ಪಾಸಿಟಿವ್ ತಗೊಂಡಿದೆ. ಸೊ ಇಲ್ಲಿ ಪಾಸಿಟಿವ್ ಇನ್ನೊಂದು ತಂಬ್ ರೂಲ್ ಏನಂದ್ರೆ ಜನರಲ್ ಆಗಿ ಎಲ್ಲರೂ ನೋಡುವಂಥದ್ದು ಹಿಂದಿನ ದಿವಸದ ಕ್ಲೋಸಿಂಗ್ ಗಿಂತ ಅವತ್ತಿಂದ ಅಬೌವ್ ತಗೊಂಡ್ರೆ ಅಲ್ಲಿಗೆ ಸೇಫ್ ಅಂತ ಒಂದು ಇಲ್ಲಿಗೆ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಬೆಟರ್ ಅವತ್ತು. ಸೊ 226 ಹಿಂದಿನ ದಿವಸ 228ಗೆ ಕ್ಲೋಸ್ ಆಗಿದೆ, ಸಾರಿ 228 ಇಂದ ನೆಗೆಟಿವ್ ಸ್ಟಾರ್ಟ್ ಆಯ್ತು ಫಸ್ಟ್ಗೆ. ಸೊ ನೀವೇನಾದ್ರು ನೆಗೆಟಿವ್ ಟ್ರೆಂಡ್ ಇರುತ್ತೆ ಅಂತ ತಗೊಂಡ್ರೆ ಅದು ಸ್ಟಾಪ್ ಲಾಸ್ ಹಿಟ್ ಆಗಿ ಇದಾಗ್ತಿತ್ತು. ಸೊ ಅದು ಶಾರ್ಟ್ ಒಂದು 3 ರುಪೀಸ್ ಏನೋ ಬರ್ತಿತ್ತು ಅಷ್ಟೇ. ನೀವು ಆ ಪಾಸಿಟಿವ್ ಒಂದು 20 ರುಪೀಸ್ ಹತ್ರ ಹತ್ರದ್ದು ಒಳ್ಳೆ ಗೇನ್ ಸಿಗ್ತಾ ಇರಲಿಲ್ಲ. ಸೊ ಸ್ಟಿಲ್ ಇದನ್ನು ಸಹಿತ ಒಂದು profit, ಸ್ಟಾಪ್ ಲಾಸ್ ಹಿಟ್ ಆಯಿತು. 3 ರುಪೀಸ್ ಇಂಟು ಒಂದು 100 ಕ್ವಾಂಟಿಟೀಸ್ ತೊಗೊಂಡ್ರೆ 300 ರುಪೀಸ್ ಆಯಿತು ಅಲ್ಲಿಗೆ.
ಸೊ ಈ ರೀತಿ ಒಂದು ಇಲ್ಲಿಗೊಂದು ಬೈ ಹಾಕೊಂಡಿದ್ದೀರಾ ಅಂತ 228ಗೆ. 228ಇಂದ ನೆಕ್ಸ್ಟ್ ಸ್ಟಾಪ್ ಲಾಸು ಅದೆಲ್ಲ ಸಪೋರ್ಟ್ಗಳು ಗೊತ್ತಿದೆ, ಇಲ್ಲಿಂದೆಲ್ಲೋ ರೆಸಿಸ್ಟೆನ್ಸ್ ಇಲ್ಲಿ ಗೊತ್ತಿದೆ ಅಂತ ಇಟ್ಕೊಳ್ಳೋಣ. ಅದಕ್ಕಿಂತ ಮೇಲೋಯ್ತು ಅಂದರೆ ವೆರಿ ಗುಡ್ ಮೂವ್ ಆಗುತ್ತೆ ಅಂತ. ಇವನ್ ಇಲ್ಲೆಲ್ಲ ಡೌನ್ ಟ್ರೆಂಡ್ ಬಂತು ಅಂದರೆ ಇಲ್ಲೆಲ್ಲ ಸೆಲ್ ಮಾಡಿದ್ರು ಸಹಿತ 236 almost 11 means 8 rupees ಸಿಕ್ಕಿದೆ ಇಲ್ಲಿಂದ ಇಲ್ಲಿಗೆ. ಸೊ ಹಾಫ್ ಇವನ್ ಲಾಂಗ್ ಟರ್ಮ್ಗೆ ಇಟ್ಕೊಂಡಿರ್ತೀನಿ ಅಂತ ಕೆಲವರು ಇರ್ತಾರೆ ಇದನ್ನ ಇಂಥ ಸ್ಟಾಕ್ಗಳು, ಓಕೆ ಫೈನ್. ಮತ್ತು ಇನ್ನೊಂದು ಇಲ್ಲಿ ಸೆಲ್ ಮಾಡಲಿಕ್ಕೆ ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಇನ್ನೊಂದು ಕಂಡೀಷನ್ ಆಗ್ತದೆ ಅಂದರೆ ಇಲ್ಲಿ 20 EMAಗಿಂತ ಒಂದು ಡಿಫ್ರೆನ್ಸ್ ಬರ್ತಿದೆ, ಡಿವಿಯೇಟ್ ಆಗ್ತಿದೆ. 20 EMA and 40 EMA 10 differentiation ನೀವು ನೋಡ್ತಿರ್ಬೋದು. ಸೊ ಇದೊಂಥರ ಇಲ್ಲಿ ಟಚ್ ಆದ್ರೂ ಸಹಿತ ಸೇಫ್ ಅಂತ ಹೇಳ್ಕೊಂಡು ಬಿಟ್ಬಿಡ್ಬೇಕು. ಸೊ ಇಲ್ಲಿ ಮಾರದೆ ನೆಕ್ಸ್ಟ್ ಲೆವೆಲ್ಗೆ ಏನಾದರೂ ಮಾಡ್ಕೊಂಡಿದ್ರೆ ಫುಲ್ ನಿಮಗೆ 16-17 ರೂಪಾಯಿ ಸಿಗ್ತಾ ಇತ್ತು. ಸೊ ಆ ರೀತಿ ಒಂದು ಜನರಲ್ ಆಗಿ ಈ 40 EMA ರೂಲ್ದು ಸ್ಕ್ರೀನರ್ ಎಲ್ಲ ರನ್ ಮಾಡ್ಕೊಳ್ಳಿ. ಹಿಂದಿನ ದಿವಸ ನೈಟ್ ಮಾಡ್ಕೊಂಡ್ರೆ ಒಳ್ಳೇದಿದು. ರನ್ ಮಾಡಿ ಎಕ್ಸೆಲ್ ಅಲ್ಲಿ ಫಿಲ್ಟರ್ ಹಾಕೊಳ್ಳಿ. ನೆಕ್ಸ್ಟ್ ದಿವಸ ಮಾರ್ನಿಂಗಿಗೆ ಯಾವುದು ಒಳ್ಳೆ ಸ್ಟಾಕು, ನಮ್ಮ ರೆಸಿಸ್ಟೆನ್ಸ್ ಸಪೋರ್ಟ್ ಏನಿದೆ, ಸ್ಟಾಪ್ ಲಾಸ್ ಏನಿದೆ ಅಂತ ಒಂದು ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಇಲ್ಲಿ ಸಿಕ್ಕಿರೋದು 385 ಸ್ಟಾಕ್ಸ್, ಇದರಲ್ಲಿ ಬೆಸ್ಟ್ ಒಂದು 5 ಸ್ಟಾಕ್ಸ್ ಮೇಲೆ ಪ್ಲೇ ಮಾಡಿ ನೀವು. ಸೊ ಡೈಲಿ ಒಂದು 3-4% ಮಿನಿಮಮ್ ಅಂತ ತಗೊಂಡ್ರು 20 days in a month 60% growth ಆಗ್ಬಿಡುತ್ತಾ. Worst case 1% ಅಂತಾನೂ ಇಟ್ಕೊಳ್ಳಿ. ಸೊ 1 into 20 days ಅಂದ್ರೆ 20% ಗ್ರೋತ್ ಪರ್ ಮಂತ್ಗೆ. ಸೊ ಈ ಥರ ಒಂದು ಗ್ಯಾನ್ ಚಾರ್ಟ್ ಯೂಸ್ ಮಾಡುವಂಥದ್ದು, ಸ್ಕ್ರೀನರ್ ಯೂಸ್ ಮಾಡುವಂಥದ್ದು. Screener in the sense Chartink ಅವ್ರದ್ದೇ, chartink.com ಅಂತ ಏನಿದೆ ಇಲ್ಲಿ, ಇಲ್ಲೊಂದು ಸ್ಕ್ಯಾನ್ ಕ್ರಿಯೇಟ್ ಮಾಡಿದ್ದೀನಿ, ಬೇಕಾದ್ರೆ ಸರ್ಚ್ ಮಾಡಿ. ಲಿಂಕ್ ಸದ್ಯ ಆದರೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದು ಕೊನೆಯಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಇದನ್ನ ರನ್ ಮಾಡಿ. ಇದನ್ನು ಸಹಿತ ನೀವೇನಾದರೂ ಮಾಡಿಫೈ ಮಾಡ್ಬೇಕಂತಿದ್ರೆ ನೀವು ಎಡಿಟ್ ಮಾಡ್ಕೊಳ್ಳಿ, ಇದನ್ನ ನಿಮ್ಮ ಕಡೆ ಸೇವ್ ಮಾಡ್ಕೊಬೋದು. ಡೈಲಿ ಇದನ್ನ ರನ್ ಮಾಡಬೇಕು. ಇವನ್ ಹೀಟ್ ಮ್ಯಾಪ್ ಅಂತೆಲ್ಲ ಕೆಲವ್ರು ಬಳಸ್ತಾರೆ, ಅದು ಸಹಿತ ನೋಡಿಕೊಂಡು ಡೈಲಿ ಪ್ಲಸ್ ಸೈಡ್ ಹೆಂಗೆ ಹೋಗ್ತಿದೆ, ಮೈನಸ್ ಹೆಂಗೆ ಹೋಗ್ತಿದೆ. ಬಟ್ ಅದಕ್ಕೂ ಮುಂಚೆ ನೀವು RSI EMA based ಒಂದು ಫಿಲ್ಟರ್ ಹಾಕೊಂಡಿದ್ರೆ ಆ ನಿಮ್ಮ ರ್ಯಾಡರಲ್ಲಿ ಇದೆಯಾ ಅಂತ ಕಂಡಿಡ್ಕೊಂಡು ಆ ಸ್ಟಾಕ್ ಮೇಲೆ ವರ್ಕ್ ಮಾಡಿದ್ರೆ ನಿಮಗೆ ಶ್ಯೂರ್ ಶಾರ್ಟ್ ಆಗಿ ಒಂದು ಆ ಗೇನ್ ಏನಿದೆ ನೀವು ಕವರ್ ಮಾಡ್ಬೋದು. ಸೊ ಇದು ಒಂದು ಎಕ್ಸಾಂಪಲ್ಲು ನಾನು ತೋರಿಸಿದ್ದೆ. ನೆಕ್ಸ್ಟ್ ಇನ್ನೊಂದು ರೀಕನ್ಫರ್ಮೇಷನ್ಗೆ ಇನ್ನೊಂದು ಒಳ್ಳೆ ಸ್ಟಾಕ್ ಯಾವುದು ತಗೋಣ. ಸೊ ಆ್ಯಪಲ್ ಇಂಡಿಯಾ ಅಂಥದ್ದೆಲ್ಲ ಒಳ್ಳೇದೇ ಇದೆ. ಇವನ್ ಸೇಮ್ ಜನರಲ್ ಏನೋ ಇನ್ಶೂರೆನ್ಸ್ ಸೆಕ್ಟ್ರಲ್ಲೇ ಒಳ್ಳೇದಿದೆ ಇದಂತ. ಇನ್ಯಾವ್ದು ಸಿಗುತ್ತೆ ನೋಡೋಣ.
ಸುಮಾರು ನೀವು ಪ್ಲೇ ಮಾಡ್ತಿರ್ಬೋದು. ಬೇಸಿಕ್ ಇದನ್ನು IDFC previous ಆಗಿ ನಾನು ನೆಗೆಟಿವ್ ಕೊಟ್ಟಿದ್ದೆ, ಒಂದು ಟ್ರೆಂಡ್ ಚೇಂಜ್ ಆಗಿದೆ, ಈಗ ಬೈ ಮಾಡ್ಬೋದು. DFC first ನೋಡೋಣ. ಸೇಮ್ ಅದೇ ಮೆಥಡು. ಸೊ ಇಲ್ಲಿ ಸೆಲ್ ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲೆಲ್ಲ ಬೈ ಹಾಕೊಂಡಿದ್ರೆ ರಿಯಲಿ it's good actually. ಇಲ್ಲಿ ಟಚ್ ಆಗ್ತಿದ್ದಂಗೆ ನೋಡಿ, ಬೆಳಿಗ್ಗೆ ಓಪನ್ ಆಗ್ತಿತ್ತು, ಎಲ್ಲಿ ಓಪನ್ ಆಗಿದೆ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಟಚ್ ಆಗಿದೆ. ಇಲ್ಲಿ 83 ಹಿಂದಿನ ದಿವಸ ಎಷ್ಟು ಕ್ಲೋಸ್ ಆಗಿತ್ತು, 83 ಹತ್ರ ಹತ್ರ. ಇದು ಹೈಯೆಸ್ಟ್ ಏನಿದೆ ಇದು 83 80, 83 80ಗಿಂತ ಜಾಸ್ತಿ ಬೈ ಮಾಡ್ಕೊಂಡು ಅಲ್ಲಿಂದ ನೀವು ಸ್ಟಾಪ್ ಲಾಸು ರೆಸಿಸ್ಟೆನ್ಸ್ ಇದೆಲ್ಲ ಕಂಡುಹಿಡ್ಕೊಂಡು 1 ರೂಪಾಯಿ 50 ಪೈಸಾ ಏನೋ ಸಿಗ್ತಾ ಇತ್ತು ಇಲ್ಲಿಗೆ. ಇದು ಮಿಸ್ ಆಗಿ ಹಾಗೆ ಬಿಟ್ಟಿದ್ರೆ ಇಲ್ಲಿ ಒಂದು 85ಗೆ ಹಿಂಗೆ ಹೋಗ್ತಾ ಇತ್ತು. ಸೊ 3 ರೂಪಾಯಿ ಅಷ್ಟು ಸಿಗ್ತಾ ಇತ್ತು ಇದು, 2.5ರಿಂದ 3 ರೂಪಾಯಿ. ಸೊ ಹೈಯೆಸ್ಟ್ ಇಲ್ಲಿಗೆ ಬಂದಿದೆ 86 ಹತ್ರ ಹತ್ರ ಬಂದಿದೆ ಇದು. ಸೊ ಹೀಗೆ ಒಂದು ಸ್ವಲ್ಪ ರಿಸ್ಕ್ ತೊಗೊಬೇಕಾಗತ್ತೆ. ಬೇಸಿಕ್ಕಾಗಿ ಇಲ್ಲಿ ಈ ಥರ ಒಂದು ಇಲ್ಲಿ ಆಸಮ್ ಆಸಿಲೇಟರ್ ಅಂತ ನಾನು ತೊಗೊಂಡಿರೋದು, AO oscillator ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ಟ್ರೆಂಡ್ ನೆಗೆಟಿವ್ ಇದೆಯಾ ಪಾಸಿಟಿವ್ ಇದೆಯಾ ಅಂತ ಅಲ್ಲೂ ಸಹಿತ ನೀವು ಇಟ್ಕೊಂಡು, ಸೊ ಇಲ್ಲಿ ಒಂದು ಸೆಲ್ ಕೊಟ್ಟಿದ್ರೆ ಇಲ್ಲಿ ಕರೆಕ್ಟಾಗಿ ಇಲ್ಲೆಲ್ಲ ಗ್ರೀನ್ ಆಗ್ತಿದ್ದಂಗೆ ಒಂದು ಚೇಂಜ್ ಓವರ್ ಆಯ್ತಲ್ಲ, ಇಲ್ಲಿ 12:25ಕ್ಕೆ ಚೇಂಜ್ ಆಯಿತು. ಅಲ್ಲಿ ತನಕ ಒಂದು ನೆಗೆಟಿವ್ ಟ್ರೆಂಡಲ್ಲೇ ಇತ್ತು. ಸೊ ಇಲ್ಲಿಂದ ಮತ್ತೆ ಒಂದು ಇಲ್ಲಿಗೆ ಏನಾದ್ರು ಬೈ ಮಾಡಿದ್ರೆ 84.20, 84.20ಯಿಂದ ಆಲ್ಮೋಸ್ಟ್ 85.75 ತನಕ ಬಂದಿದೆ. ಅದಾದ್ಮೇಲೆ ಫುಲ್ ಡೌನ್ ಆಗಿದೆ. ನಾನು ಜನರಲ್ ಆಗಿ ಹೇಳಿದೆ ಬೆಳಿಗ್ಗೆ ಹತ್ರ ಹತ್ರ 3 ಗಂಟೆ ಹಾಕ್ತಿದ್ದಂಗೆ ಒಂದಿಷ್ಟು ಡೌನ್ ಟ್ರೆಂಡ್ ಅನ್ಸಂದ ಆಗುತ್ತೆ. ಬಟ್ ಅದಕ್ಕೂ ಮುಂಚೆ ಇಲ್ಲಿ 12 2:20ಕ್ಕೆ ಸ್ಟಾರ್ಟ್ ಆಗಿದೆ, ಇದು ಆಲ್ಮೋಸ್ಟ್ ಚೇಂಜ್ ಆಗಿದೆ. ಸೊ ಫಸ್ಟ್ ಸಿಗ್ನಲ್ ಸಿಕ್ತಿದ್ದಂಗೆ ನೀವು ಚೇಂಜ್ ಆಗ್ತಿದ್ದಂಗೆ ಎಕ್ಸಿಟ್ ಆಗಬೇಕು. ಇಂಥದ್ದೆಲ್ಲ ಎಕ್ಸಿಟ್ ಅಥವಾ ಎಂಟ್ರಿ ಕೊಡುವಂಥದ್ದು ಇಂಟ್ರಾಡೇ ಸ್ಪೆಷಲಿ. ಲಾಂಗ್ ಟರ್ಮ್ಗಾದರೆ ಈ ಥರ ಒಂದು ರೂಲ್ಸ್ ಪರ್ಟಿಕ್ಯುಲರ್ ಇದಂತ ಇಲ್ಲ. ಸೊ EMA based ಒಂದು ಸ್ಕ್ಯಾನರ್ ಏನು ಕ್ರಿಯೇಟ್ ಮಾಡಿದ ಯೂಸ್ ಮಾಡಿಕೊಂಡು ಡೈಲಿ ಒಂದು ಮಾರ್ಕೆಟ್ ಓಪನ್ ಆಗೋಕ್ಕೆ ಮುಂಚೆ ಸ್ಕ್ಯಾನ್ ಎಲ್ಲ ಮಾಡಿಕೊಂಡು ಎಕ್ಸೆಲಲ್ಲೆಲ್ಲ ಫಿಲ್ಟರ್ ಹಾಕ್ಕೊಂಡು ಯಾವ್ದು ಬೈ ಮಾಡಬೇಕು ಏನು ಮಾಡಬೇಕು ಒಂದು ಸ್ಟ್ರಾಟಜಿ ಪ್ಲೇ ಮಾಡಿ. Only work on 5 days per stock maximum. ಆಮೇಲೆ ಬೇಕಿದ್ರೆ ನೀವು ಜಾಸ್ತಿ ದುಡ್ಡಿದ್ರೆ ಮತ್ತಷ್ಟು ನೀವು ಮಾಡ್ತಾ ಹೋಗಿ. ಸೊ ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಡೈಲಿ ಒಂದು ಮಿನಿಮಮ್ 5% ಗೇನ್ ಆಯಿತು ಅಂದರು 1,000 ಹಾಕಿದ್ದೀರಾ ಅಂತ ಇಟ್ಕೊಳ್ಳೋಣ. 1,000 it's a very short actually. 1 lakh ಅಂತಲೇ ಇಟ್ಕೊಳ್ಳೋಣ ಮ್ಯಾಕ್ಸಿಮಮ್ಮು. 1 ಲಕ್ಷಕ್ಕೆ 5,000 ದಿವಸ ಸಿಗ್ತಾ ಇದೆ ಅಂದರೆ ಒಂದು 20% ತಿಂಗಳಿಗೆ ಆಗ್ತಿದೆ ಅಂದರೆ 1,20,000 ಆಗ್ತಾ ಇದೆ. ಅದಕ್ಕೂ ಜಾಸ್ತಿ ಆಗುತ್ತೆ ಮನ್ಸ. 5% ನಾನು ಮ್ಯಾಕ್ಸಿಮಮ್ ಹೇಳ್ತಾ ಇರೋದು. ಮಿನಿಮಮ್ 1% ಸಾಕು. 20 ದಿವಸಕ್ಕೆ 20%ಗಿಂತ ಜಾಸ್ತಿ ಬರುತ್ತೆ. ಸೊ ಈ ರೀತಿ ಡೈಲಿ ಟ್ರೇಡ್ ಮಾಡ್ತಾ ಇರಿ.
ಸ್ಟಾಪ್ ಲಾಸ್ ಎಲ್ಲ ಇಟ್ಕೊಳ್ಳಿ. ಮತ್ತು ನೀವು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಏನಿದ್ದಾರೆ ಅವ್ರನ್ನ ಮಾಹಿತಿ ತಗೊಂಡು ಮತ್ತಷ್ಟು ಜ್ಞಾನ ವೃದ್ಧಿ ಮಾಡಿಕೊಂಡು ನೀವು ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡ್ತಾ ಇದ್ರೆ ಅಥವಾ ಟ್ರೇಡ್ ಮಾಡ್ತಾ ಇದ್ರೆ ನೀವು ಗ್ರೋ ಆಗ್ತೀರಾ ಫೈನಾನ್ಷಿಯಲಿ. ಅದು ಮಾಡ್ತಾ ಇರಬೇಕು. ಇಲ್ಲಾಂದರೆ ಬ್ಯಾಂಕ್ ಬಡ್ಡಿ ಅದು ಇದು ಅಂತ ನಂಬ್ಕೊಂಡು ಕೂತ್ರೆ ಒಂದು ಅಲ್ಲೇ ಕೂತ್ಕೊಂಡ್ಬಿಡ್ತೀರ. ರಿಸ್ಕ್ ತೊಗೊಬೇಕು. ಆ ರಿಸ್ಕ್ ಎಷ್ಟು ತೊಗೊಬೇಕು ಎಲ್ಲ ಕ್ಯಾಲ್ಕುಲೇಟ್ ಮಾಡಿ. ಹಿಂದಿನ ವೀಡಿಯೋಸ್ಗಳಲ್ಲಿ ಹೇಳಿದ್ದೆ, ಎಲ್ಲ ನಿಮ್ಮ 100% ದುಡ್ಡಿರೋದನ್ನ ಸ್ಟಾಕ್ ಮಾರ್ಕೆಟ್ಗೆ ಹಾಕೋಕ್ಕಾಗಲ್ಲ, ಹಾಕಬಾರ್ದು ಕೂಡ. ಹೇಳ್ತಾರೆ ಸುಮಾರು ಜನ, ನಿಮಗೆ ಆಪ್ಷನ್ಸ್ ಹಾಕಿ ದುಡ್ಡು ಬರುತ್ತೆ, ಆಪ್ಷನ್ಸಲ್ಲಿ ಸಿಕ್ಕಾಪಟ್ಟೆ ರಿಸ್ಕ್ ಇರುತ್ತೆ, ರಿಸ್ಕ್ ಟು ರಿವಾರ್ಡ್ ತುಂಬ ಜಾಸ್ತಿ ಇರುತ್ತೆ ಹಾಗೆ. ಬಟ್ ನಿಮ್ಮ ಪ್ರಿನ್ಸಿಪಲ್ ಏನು ದುಡ್ಡು ಅಮೌಂಟ್ ಹಾಕಿರ್ತೀರ ಅದು ಕಳ್ಕೊಬಾರ್ದಲ್ಲ. ಸೊ ಮನೆಯಲ್ಲಿ ತುಂಬ ಕಷ್ಟ ಆಗುತ್ತೆ ಕೆಲವು ಸಲ, ದುಡ್ಡೆಲ್ಲ ಕಳ್ಕೊಂಡ್ಬಿಡ್ತೀರಾ. ಸೊ ಪ್ರಿನ್ಸಿಪಲ್ 1 ಲಕ್ಷ ಹಾಕೊಂಡಿದ್ದೀರಾ ಅಂದರೆ 1 ಲಕ್ಷಕ್ಕಿಂತ ಕೆಳಗೆ ಹೋಗದೆ ಇರೋಂಗೆ ನೀವು ಡೈಲಿ ಒಂದು ಸ್ಟ್ರಾಟಜಿ ಮಾಡಬೇಕು. 1 ಲಕ್ಷ ಇಮಿಡಿಯೇಟ್ ಡೌನ್ ಆಯಿತು ಅಂದರೆ ನೆಕ್ಸ್ಟ್ ಡೇ ಅದನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಮತ್ತಷ್ಟು ಒಳ್ಳೆ ಸ್ಟ್ರಾಟಜಿ ಹಾಕ್ಕೊಬೇಕಾಗತ್ತೆ. ಈ ರೀತಿ ಮಾಡ್ತಾ ಇದ್ರೆ ಮಾತ್ರ ನೀವು ಸಸ್ಟೈನ್ ಆಗ್ತೀರಾ ಸ್ಟಾಕ್ ಮಾರ್ಕೆಟಲ್ಲಿ. ಇಲ್ಲ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಮೋಸ ಇದೆ, ಎಲ್ಲ ಮೋಸ ಮಾಡಿಬಿಟ್ರು, ನನಗೆ ಮಿಸ್ಗೈಡ್ ಮಾಡಿದ್ರು. ಮತ್ತು ಮಿಸ್ಗೈಡ್ ಅಂದರೆ ಒಬ್ಬೊಬ್ರದ್ದು ಒಂದೊಂದು ಸ್ಟ್ರಾಟಜಿ ಇರುತ್ತೆ, ಅವರು ಸಸ್ಟೈನ್ ಆಗ್ತಾರೆ. ಕೆಲವು ಸಲ ಮಾರ್ಕೆಟ್ ಕೊಲ್ಯಾಪ್ಸ್ ಆಯಿತು, ಒಂದು 20-30% ಆಯಿತು ಅಂದ್ರೂ ಮತ್ತೆ ವೆಯ್ಟ್ ಮಾಡಿ ಒಂದು 60-80% ಗೇನ್ ಮಾಡ್ಕೊತಾರೆ. ಸೊ ಈ ರೀತಿ ಎಲ್ಲ ಹೊಡೆತ ತಿನ್ನಕ್ಕೆ ರೆಡಿ ಇರಬೇಕು ಮಾರ್ಕೆಟಿಗೆ ಬರೋರು. ಅದು ಬಂದರೆ ಮಾತ್ರ ನಿಮಗೆ ಈ ಸಸ್ಟೈನ್ ಆಗ್ತೀರಾ, ಇಲ್ಲಾಂದರೆ ಆಗಲ್ಲ. ಸೊ ಮತ್ತಷ್ಟು ವಿಡಿಯೋಗಳೊಂದಿಗೆ ಬರ್ತಾ ಇರ್ತೀನಿ. ಮನಿ ಮಾರ್ಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಇರೋದು ಖಂಡಿತ ಸಬ್ಸ್ಕ್ರೈಬ್ ಆಗಿ. ನಾನು 19 ಸಬ್ಸ್ಕ್ರೈಬರ್ಸ್ ಮಾತ್ರ ನೋಡ್ತಾ ಇದ್ದೀನಿ, ಮಿಕ್ಕಿದವ್ರು ಸುಮ್ಮನೆ ಬಂದು ವಿಸಿಟ್ ಮಾಡಿ ಹೋಗ್ತಾ ಇದ್ದೀರಾ. ಸೊ ಗೊತ್ತಿಲ್ಲ ಎಷ್ಟು ಇನ್ಫಾರ್ಮೇಟಿವ್ ಆಗಿ ನಾನು ಕೊಡ್ತಾ ಇದ್ದೀನೋ ಇಲ್ವೋ, ಬಟ್ ಇದೆಲ್ಲ ವೆರಿ ಟ್ರಿಕ್ಕಿ ಮತ್ತು ವೆರಿ ಯೂಸ್ಫುಲ್ ಅಂತ ನನ್ನ ಭಾವನೆ. ನಾನು ದೊಡ್ಡದಾಗೇನೋ ಹೇಳಿಲ್ಲ, ಸ್ಟಿಲ್ ಈ ಥರದ್ದೆಲ್ಲ ಕಂಡಿಡ್ಕೊಂಡು ಇದೆಲ್ಲ ದುಡ್ಡು ಕೊಟ್ಟರೆ ಸಿಗಲ್ಲ. ಈ ಚಾರ್ಟಿಂಗಲ್ಲಿ ಎಡಿಟ್ ಮಾಡ್ಕೊಂಡು ಇದೆಲ್ಲ ಮಾಡೋದು ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ, ನೀವೇ ಕಂಡಿಡ್ಕೊಳ್ಳಿ, ಸಿಗುತ್ತೆ. ತುಂಬ ಓಪನ್ ಆಗಿದೆ ಇವತ್ತು ಗೂಗಲ್ ಇರೋದ್ರಿಂದ, ಎಲ್ಲ ನೀವೇ ಕಂಡಿಡ್ಕೊಂಡು ನೀವೇ ಮಾಡ್ಬೋದು. ಬಟ್ ಹೊಸ ಹೊಸದು ಕಲಿತಾ ಇರಿ, ಕಲ್ತಾಗಲೇ ಇಂಥದ್ದೆಲ್ಲ ತಿಳಿಯೋಕ್ಕಾಗೋದು. ಮತ್ತೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.